ತಾಮಚಮ್ಮ ಅಜ್ಜಿ ನಾಜಪ್ಪ ತಾತನ ನೋಡಕ ಒತ್ತೋಳ ಆಪತಕ. ಅಣ್ಣಯ್ಯ ರಾಮನ್ ಜೊತೆ ಒತ್ತಡ್ತ. ನಾನಿರೋದು ಒಬ್ಬಳೆ, ಏನ್ ಮಾಡೋದು ಇವಾಗ ನಾನು? ತಿತ್ತಿನ ಕೂತಿನ ಆಟಾಡಕ್ಕ. ತಿತ್ನ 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 ಬಂದ್ಬಿಟ್ಟಲ್ಲ ತಿತ್ನ. ನೀನ್ ಕೂಗ್ದಾಗ ನಾನು ಬರಬೇಕಲ್ಲ ಕಾರುಣ್ಯ. ಏನ್ ಕಾರುಣ್ಯ ಕೂಗಿದ್ದು? ತಿತ್ನ, ನಮ್ಮ ಮನೆಗೆ ಯಾರೂ ಇಲ್ಲ ತಿತ್ತಿನ, ಅದಕ್ಕೆ ಬೇಜಾರು. ಆಟ ಆಡೋಣ ನಾನು ನೀನು. ಆಯ್ತು ತಿತ್ತಿನ. ನಮ್ಮ ನಾಗಪ್ಪ ತಾತನ ತಾತ ತಾತ ಪಾಪ. ಹ್ಮ್ ಹ್ಮ್ ವಾರರಂಗೆ ಮಾರುವೀರನ ಪಾಪ. ಇನ್ನ ಒಂದ್ ಸ್ವಲ್ಪ ದಿವಸ ಬೇಡ ಕಾರುಣ್ಯ, ರಾಜಪ್ಪನ್ಗೆ ಇನ್ನೂ ಒಂದ್ ಸ್ವಲ್ಪ ಬುದ್ಧಿ ಬರ್ಬೇಕು. ಇನ್ನೂ ಒಂದ್ ಸ್ವಲ್ಪ ದಿನ ಬೇಡ. ಹೌದಾ ಚೇತನ? ಅಯ್ಯೋ ಪಾಪ ನಾಜಪ್ಪ ತಾತ ಚೇತನ. ಇವಾಗ ನಾವು ಪಾಪ ಅಂದ್ರೆ ಮತ್ತೆ ಕೆಟ್ಟದ್ ಮಾಡ್ತಾನೆ ರಾಜಪ್ಪ. ಹೌದಾ? ಸರಿ ಆಯ್ತು. ನಾನು ಸವಿತಾ ಅವ್ರ ಮನೆಗೆ ಹೋಗ್ಬಿಟ್ಟು ಬರ್ತೀನಿ. ಯಾಕೆ ಚೇತನ? ಸವಿತಾ ಹತ್ರ ಮಾತಾಡ್ಬೇಕು ನಾನು. ನಾನು ಬರ್ತೀನಿ, ನೀನು ಬರ್ತೀಯಾ? ಹ್ಞೂ, ನಾನು ಬರ್ತೀನಿ. ಹ್ಞೂ, ಬಾ ಹೋಗೋಣ. ನಮ್ಮನೆ ಬಾಕಾಗಕ್ಕೆ ಆಗ್ತಲ್ಲ. ಪರವಾಗಿಲ್ಲ ಬಾ, ಯಾರು ಬರಲ್ಲ. ಹ್ಞೂ ತಡಿ, ನಡಿ ಹೋಗೋಣ. ಏ, ಏನ್ ಮಾಡ್ತಿದ್ದೆ ನೀವಿಬ್ರು? ಹಾದಿ ಶಂಕರ್ನ ಬಂದವ ಚೇತನ? ಆ ನಡಿ, ಸವಿತಾ ಮನೆಗೆ ಹೋಗೋಣ. ಸಬಿತಾ ಮನೆಕ? ಹ್ಞೂ, ಒಯಕ್ಕ ಸಬಿತಾ ಮನೆಕ. ಹ್ಞೂ, ನಡಿ ಹೋಗೋಣ ಚಿತನ. ಹ್ಞೂ, ಸಬಿತಾ ಮಾತಾಡಬಾರ್ದು ಇನ್ಮೇಲೆ, ಹಂಗೆ ಮಾರಕ್ಕ. ಹ್ಞೂ, ಅದೇ ಅದೇ, ನಾನು ಹಂಗೆ ಅನ್ಕೊಂಡಿರೋದು. ಸವಿತಾ ಇನ್ ಸ್ವಲ್ಪ ದಿವಸ ಮಾತಾಡಕ್ಕಾಗ್ಬಾರ್ದು, ಹಂಗ್ ಮಾಡ್ಬೇಕು. ಹ್ಞೂ, ಚಳಿ ಬಾ ಹೋಗೋಣ. ಹ್ಞೂ, ನರಿ ನರಿ ಹೋಗೋಣ. ನಾಮ ಅಣ್ಣ ಇಲ್ಲ, ಇಚ್ಚಿಲ ಹೋಗೋಣ ಚಿತನ. ಹೋಗ್ಲಿ ಹೋಗ್ಲಿ, ರಾಮು ಸ್ಕೂಲ್ಗೆ ಹೋಗ್ಬೇಕು. ಹ್ಞೂ ಹ್ಞೂ, ಸರಿ ಬಾ. ಕಾರುಣ್ಯ, ಈ ಕಡೆ ಬಾ. ಯಾಕ್ ಏನನ ಮಾರೋಗ ಈ ಕಡೆ ಬಾ ಈ ಕಡೆ ಬಾ ಅಂತ ಹೇಳು ಅಂತಿದ್ಯಾ? ನಿನ್ನೆ ನಮ್ಮ ಅಮ್ಮನ ದೂರ ಹೋಗ್ಬಿಟ್ಟಿನಿ ನಾನು. ನಾವ್ ಏನಾದ್ರೂ ಮಾಡೋವಾಗ ಯಾರು ಪಕ್ಕದಲ್ಲಿರ್ಬಾರ್ದು, ಅವ್ರಿಗೆ ಏನಾದ್ರೂ ತೊಂದ್ರೆ ಆದ್ರೆ ಪಾಪ. ಹ್ಞೂ, ಅದೇ ಅದೇ. ಹ್ಞೂ ಹ್ಞೂ, ನಡಿ, ಬಾಗ್ಲು ಹಾಕಿಲ್ವಲ್ಲ ಅದಕ್ಕೆ. ಹ್ಞೂ, ಬಾಗ್ ಹಾಕೋರತ್ತಿನ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನಡೀರಿ ಹೋಗೋಣ.
ಹೇಳಪ್ಪ ರಘು.
ಮವ, ನಾನು ಹೊಡಿಬೇಕಂತ ಹೊಡಿಲಿಲ್ಲ ಮವ.
ನನಗೆ ಗೊತ್ತಿರೋ ವಿಷಯನೇ ಅಪ್ಪ.
ಕಾರು ನನಗೆ ಏನೋ ವಿಚಿತ್ರ ಅನಿಸ್ತಲ್ಲ ಮವ. ಸರಸ್ವತಿನ ಹೊಡೆದ್ರೆ ಅವ್ರಿಗೇನೋ ಕೋಪ ಬಂದು ಈ ಏನಾದರೂ ಮಾಡ್ತಾಳ, ಅದನ್ನ ನೋಡಬೇಕು ಅಂತ ನಾನು ಹಂಗೆ ಮಾಡಿದೆ ಮವ. ಸರಸ್ವತಿನ ಹೊಡಿಬೇಕಂತ ಹೊಡಿಲಿಲ್ಲ ಮವ. ಪಾಪ ಅವಳು, ಮುಗ್ದೆ ಅವಳು, ಅವಳಿಗೇನು ಗೊತ್ತಾಗಲ್ಲ. ನನ್ನನ್ನು ಕ್ಷಮಿಸ್ಬಿಡು ಮವ.
ಪರವಾಗಿಲ್ಲ ಬಿಡಪ್ಪ. ಗಂಡ ಹೆಂಡ್ತಿ ಅಂದಮೇಲೆ ಒಡೆಯೋದು ಬಡಿಯೋದು, ಒಂದು ಮಾತು ಬರ್ತೈತೆ, ಒಂದು ಮಾತು ಓತೈತೆ. ಇನ್ನು ಅದಕ್ಕೆ ಹುಡುಗ ಸರೋತಳೆ ಬಿಡು, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಬೇಡ ನೀನು. ನಾನು ಕಳ್ಸ್ಕೊಡ್ತೀನಿ ಹೋಗು, ನೀನು ಹೋಗಪ್ಪ, ನಿನ್ನ ಕೆಲ್ಸಕ್ಕೆ ನೀನು ಹೋಗುವ, ನಾನು ಕಳ್ಸ್ಕೊಡ್ತೀನಿ ಹೋಗು.
ಹ್ಞೂ ಸರಿ ಮವ, ಆಯ್ತು.
ಒಳ್ಳೆ ಹುಡುಗನು, ದುಡುಕು ಸ್ವಭಾವ, ಏನು ಮಾಡೋಕ್ಕಾಗಲ್ಲ, ಸರೋತದೆ.
ಪಂಡಿತ್ರ ಹತ್ರಕ್ಕೆ ಹೋಗ್ಬಿಟ್ಟು ಕೈ ಏನೋ ನೋಯ್ತದ ನೋಡಿ ಪಂಡಿತ್ರ ಅಂದ್ರೆ ಏನೋ ಮೂಳೆ ಉಳ್ಕದಮ್ಮ ಅಂದ್ಬಿಟ್ಟು ಒಂದಷ್ಟು ಬಿಳಿ ಬಟ್ಟೆ ಕಟ್ಬಿಟ್ಟು 100 ರೂಪಾಯಿ ಕಿತ್ಕೊಂಡು ಮಕ ತುಂಬ ಹೋಗ್ತು. ಅಯ್ಯಯ್ಯ, ಅದೇನು ಮನುಷ್ಯನಮ್ಮ ಅಯ್ಯಪ್ಪನ. ಇದ್ಯಾವ್ದು ಬೀಸಣಿಗೆ? ಅಯ್ಯೋ ಬ್ಯಾಸ್ಗೆ ತಡಿ. ಹ್ಞೂ ನಾನು ಬಟ್ಟೆ ಗಾಳಿ ಬೀಸ್ಕೊಂತೀನಿ. ಹೊಸ್ತ ಬೀಸಣಿಗೆ ತಡಿ ಎತ್ಕೊಳ್ಳೋಣ. ಇದೇನಿದು ನೆಲಕ್ಕೆ ಹಿಂಗೆ ಕಚ್ಕೊಂಟದ ಇದು? ಹಾಂ ಕೇಳಬೇಕು ತಡಿ. ಅಯ್ಯಪ್ಪ, ಏನು ಎಷ್ಟು ಕಿತ್ರು ಬರ್ತಾನೆ ಇಲ್ಲ. ಲೆವಿನಾ, ಲೆವಿನಾ,
ಏನಜ್ಜಿ?
ಲೇ ಬರ ಇಲ್ಲೇ.
ಏನು?
ಲೇ ಇಲ್ಲಿ ಬೀಸಣಿಗೆ ಅದು ಎತ್ಕೊ ಬರ, ನನ್ನ ಕೈಗೆ ಎತ್ಕೊಳಕ್ ಆಗ್ತಾ ಇಲ್ಲ.
ನಮ್ಮಮ್ಮನ್ ಬೈತಾಳೆ ನನ್ನನ್ನ, ಕಲ್ತಾನ ಇಲ್ಲ ಮಾಕುದು ಅಂತ ಹೇಳ್ತಾಳೆ.
ಏ ಯಾರು ಇಲ್ಲ ಬರೇ.
ಹ್ಞೂ ಅಮ್ಮ, ಬಾಳು ಹಂಗೆಲ್ಲ. ಯಾರು ಇಲ್ಲ ಅಂತ ಎತ್ಕೊಂಡೈತೆ ನೋಟಾ? ನಿನ್ ಕೈಯೆಲ್ಲ ಮುಳಾಕಿದ್ದು ಕಾರುಣ್ಯ. ನಂಕ ಬೇಡಮ್ಮ.
ಅಯ್ಯ ಬಲ್ ಬಿತ್ರಿ ನೋಡಿ ನೀನು. ಬಾರೆ ಬೀಸಣಿಗೆ ಬ್ಯಾಸ್ಗೆಗ ನಮ್ಗೆ ಬೇಕಾಗ್ತದೆ.
ಹ್ಞೂ, ನಾನ್ ಬರಲ್ಲ, ನಾನ್ ಮನೆಗೆ ಹೋಗ್ತಾ ಇದ್ದೀನಿ.
ಅಯ್ಯ ಬಲ್ಕೊಂತ್ರಿ ನೋಡಿ ಇವಳು. ಅದೇ ಈಗ ನೆಲಕ್ಕೆ ಹಂಗ್ ಕಚ್ಕೊಂಬಿಟ್ಟೈತೆ. ಏನಮ್ಮ ಜಯಮ್ಮ? ಆ ಏನೂ ಇಲ್ಲಪ್ಪ, ಏನೂ ಇಲ್ಲ. ಇದೇನಮ್ಮ ಜಯಮ್ಮ ಕೈಗೆ ಬಟ್ಟೆ ಕಟ್ಕೊಂಡಿದ್ಯಾ? ಅಯ್ಯೋ ನಿನ್ನ ಮಗಳು ಅವಳಲ್ಲಪ್ಪ, ನಿನ್ನ ಮಗಳು. ಹಾ ಕೈ ಮುರಿದು ಕೂಲ್ಸಿದ್ಲು. ನನ್ನ ಮಗಳು ನಿನ್ನ ಕೈ ಮುರಿತಾಳ? ಅಯ್ಯ ನನ್ನ ಮಗಳಲ್ಲಿ ನೀನೆಲ್ಲಮ್ಮ? ಆ ನಿಮ್ಮ ಮನೆಗಿನ ಜನಗಳಿಗೆ ಸೇರಿಲ್ಲಪ್ಪ, ಬರೀ ಮಾಟ ಮಂತ್ರ ಮಾಡೋರು. ನೀನೊಬ್ಳು ಬಾಕಿ ಇದ್ದೆ ನೋಡು. ಅದ್ಯಾಕಪ್ಪ ಹಂಗ ಬಿದ್ದಬಿಟ್ಟೆ ರಘು? ಯಾಕಪ್ಪ ಹಂಗ ಬಿದ್ದದೆ? ಹಾ ಯಾಕೂ ಇಲ್ಲ ಜಯಮ್ಮ. ಇದ್ಯಾಕಿದು ಮನೆ ಒಳಕ್ಕೆ ಹೋಗತ್ತ ಇಲ್ಲಲ್ಲ, ಬಾಗಿಲು ಹಾಕಿಲ್ಲ. ಹಾಂ ಮನೆ ಒಳಕ್ಕೆ ಹೋಗತ್ತ ಇಲ್ಲ. ಅಯ್ಯೋ ಸ್ಕೂಲ್ ಬೇರೆ ಟೈಮ್ ಆಯ್ತಲ್ಲ. ಹಾಂ ಕಾರುನ ನಮ್ಮ ಅಮ್ಮನ ಇದ್ರಲ್ಲ, ಅಲ್ಲ ಬಾಗಿಲು ತೆಗ್ದಾಕೈತೆ, ನಾನು ಒಳಕ್ಕೆ ಹೋಗಕ್ಕೆ ಆಗ್ತಾ ಇಲ್ಲ. ಹಾಂ ಅಯ್ಯೋ ಶಿವನೇ, ಯಾಕಪ್ಪ ರಘು? ಅಯ್ಯೋ ಯಾಕಂತ ಹೇಳೋಣ ಹೇಳಪ್ಪ, ಯಾಕೋ ಹಿಂಗಾಡ್ತಾ ಇದೆಯಾ, ಏನಾಯ್ತು? ಆ ಏನೂ ಇಲ್ಲ ಜಯಮ್ಮ, ತಲೆ ಸುತ್ತೈತಷ್ಟೇ. ಮಾಡಬಾರ್ದು ಮಾಡಿದ್ರೆ ಆಗಬಾರ್ದೆ ಆಗೋದು. ಹ್ಞೂ ನಮ್ಮಂತ ಬಡವ್ರಿಗೋಳ್ ತೆಗ್ದಿರ್ತದ, ತಲೆನೂ ಸುತ್ತದೆ ಕಾಲು ಸುತ್ತದೆ. ಸಾವಿತ್ರಕ್ಕ ಬಾಪ ರಘು. ಸಾವಿತ್ರಕ್ಕ ಸ್ಕೂಲ್ ಟೈಮ್ ಆಯ್ತು, ಮುಖ ಒಂದು ಸ್ವಲ್ಪ ತೊಳ್ಕೊಂತೀನಿ. ನೀನು ಮನೆನಪ್ಪ, ನಮ್ಮನ್ ಕೇಳ್ಬೇಕಾ? ಹೋಗಿ ಹೋಗಿ ತೊಳ್ಕೋಗು. ಊಟ ಕಿತ್ಕೊಂಬರ್ಲಾ? ಹ್ಞೂ ಬೇಡಕ್ಕ, ಊಟ ಅಂತ ತಿನ್ನೋ ಮನ್ಸಿಲ್ಲ, ನಂಗೆ ಸ್ಕೂಲ್ ಟೈಮ್ ಆಯ್ತು. ಹ್ಞೂ ಸರಿನಪ್ಪ ಆಯ್ತು. ಅಯ್ಯೋ ಪಾಪ,
ಸಾವಿತ್ರಿ ಆಗ್ತದೆ.
ಬಾ ಸರಸ್ವತಿ.
ಮಗು ಬಂದವನೆ?
ಹ್ಞೂ, ಮಕ ತೊಳ್ಕೊಂತೀನಿ ಅಂತ ಬಂದ ಸರಸ್ವತಿ.
ಏನಾಗ್ತದೆ? ಕಿಚ್ಚು ಮಾಮ್ ಏನೋ ಹಾಕೊಳತ್ತಾನೆ?
ಮೇಡಮ್ ಕೂಟ ಇರಬೇಕು.
ವಾ, ಅಡ್ಗೆ ಮಾಡಲ್ಲೇನಾ ಯಮುನ?
ಹ್ಞೂ, ಮಾಡಲ್ಲಂತೆ. ರಘು ಮಕ ತೊಳ್ಕೊಳಕ್ ಬಂದವನೆ.
ಅಲ್ಲ, ಮನೆಗ ಬಾಗ್ಲಾಕಿಲ್ಲ, ಏನಿಲ್ಲ, ಎಲ್ಲಾರು ಮನೆ ನೋಡು. ತಾಡುನ್ಯ, ಆಮೇಲೆ ತಮ ಚಮ್ನಿ ಎಲ್ಲಾನು. ಅದೇ ನಿನ್ ಮಕ್ಕ ತಕೊಳಕ್ ಬಂದವನೆ.
ಹೌದಾ? ಹಾ, ಇಷ್ಟಾಗಿ ಅರ್ಥ ಮಾಡ್ಕೊ ನಿನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ. ಹಾ, ನಿನ್ನ ಮೇಲೆ ಪ್ರೀತಿ ಇರೋದಕ್ಕೆ ಅಲ್ಲೆಲ್ಲಾರು ಇದ್ರು ಮಕ ತೊಳ್ಕೊಳಕ್ ಬಂದಿರೋದು. ನನ್ನ ಹೆಂಡತಿ ಎಲ್ಲಿದ್ರೆ ಅಲ್ಲೇ ಇರಬೇಕು ಅಂತ.
ಹ್ಞೂ, ಎಲ್ಲ ಚಿಲ್ಲು. ಹ್ಞೂ, ಎಲ್ಲ ಚಿಲ್ ಮಾತು ಯಾವರ ನೀನ್ ಕಲ್ಲಿಡು.
ಸರಿ ಅಕ್ಕ, ನಾನು ಸ್ಕೂಲ್ ಟೈಮ್ ಆಗ್ತೈತೆ. ಹ್ಞೂ ಸರಿನಪ್ಪ. ಸರಸ್ವತಿ, ಸಾಯಂಕಾಲ ಬೇಗ ಬಂದ್ಬಿಡು. ಸರಿ ಬಿಡು, ನಿನ್ನಿಷ್ಟ. ಹಂಗೆಲ್ಲ ಮಾಡ್ಕುಡ್ದಮ್ಮ, ಪಾಪ ಅಲ್ಲ ರಘು. ಹಾಂ, ಹಂಗೆಲ್ಲ ಮಾಡ್ಕುಡ್ದು.
ನನ್ನ ಒಬ್ಬುತ್ತವನತ್ತಿಗೆ ಒಬ್ಬುತ್ತವನ್ ನನ್ನ.
ಹ್ಞೂ ಹ್ಞೂ, ಗೋ ಗೋ. ಗಂಡ ಹೆಂಡತಿ ಅಂದಮೇಲೆ ಒಂದು ಮಾತು ಬರ್ತೈತೆ, ಒಂದು ಮಾತು ಓತೈತೆ. ಹಾಂ, ಅದನ್ನೆಲ್ಲ ಅನುಸರಿಸ್ಕೊಂಡು ಹೋಗ್ಬೇಕಮ್ಮ ನೀನು. ಗಂಡನ ಹೊಡೆದಿರ ಬೇರೆಯವ್ರು ಹೊಡಿತಾರಾ? ಹಾಂ, ಅದಕ್ಕೆಲ್ಲ ಕೋಪ ಮಾಡ್ಕೊಂಡು ನೀನು ಹಿಂಗೆ ಪದೇ ಪದೇ ಬರ್ತಾ ಇದ್ರೆ ನಿಂಗೇನು ಬೆಲೆ ಇತ್ತಿತ್ತಾ? ಇಲ್ಲೂ ಬೆಲೆ ಇರಲ್ಲ, ಅಲ್ಲೂ ಬೆಲೆ ಇರಲ್ಲ, ಎಲ್ಲ ಕಡೆ ನಿನ್ನ ಬೆಲೆ ನೀನೇ ಕೆಡ್ಸ್ಕೊಂತೀಯ. ಹ್ಞೂ ಹ್ಞೂ, ಕಮ್ ಕಮ್. ನನ್ನ ಮಾತು ಕೇಳು ಸರಸ್ವತಿ, ನನ್ನ ಮಾತು ಕೇಳು. ನಿನ್ನ ಪಾಡಿಗೆ ನೀನು ನಿಮ್ಮ ಮನೆಗೆ ನೀನು ಹೋಗು, ಬರಬೇಡ ಇನ್ನೊಂದ್ಸರಿ ನೀನು. ಬಂದ ವರ್ಷತ್ತಿದ್ದ ಹೋದ ಅಷ್ಟು. ಬ್ಯಾಗ್ ಎತ್ಕೊಂಬರೋದು ಹೋಗೋದು ಏನು ಅನ್ಕೊಳಲ್ಲ ಜನ, ನಗಿಯಲ್ಲ ಜನ. ಹಾಂ, ಹ್ಞೂ ಹ್ಞೂ, ಶಡಪ್. ಹ್ಞೂ.
ಏನದು ಅದೇನೋ ಅಂತೇಳಿ ಏನು?
ಕಮ್ಮು ಗೋ ಶಡಪ್, ಕಮ್ಮು ಗೋ ಶಡಪ್.
ಕಮ್ಮುಗೋ ಹಂಗಂದ್ರೆ ಏನು ಸಡ ಅಂದ್ರೆ?
ಬಾ ಹೋಗು ಕೂತ್ಕ, ಬಾ ಹೋಗು ಕೂತ್ಕ. ಹ್ಞೂ, ಕಮ್ಮು ಗೋ ಶಡಪ್, ಕಮ್ಮು ಗೋ ಶಡಪ್.
ಆಯ ಹೋಗ್ ನೀ ಮಾತು ಮುಂಚ.
ಕಮ್ಮು ಗೋ ಶಟ, ಓ ಕಮ್ಮು ಗೋ ಶಡಪ್, ಕಮ್ಮು ಗೋ ಶಟ, ಕಮ್ಮು ಗೋ ಶಟ. ನನ್ನ ಮಾತು ಕೇಳಮ್ಮ ಸರಸ್ವತಿ, ಇನ್ನೊಂದ್ಸರಿ ನೀನೇನ ಬಂದಿದ್ಯಾ ಅಂದ್ರೆ ನೋಡ್ಕೊ, ನಾನು ಬೈದ್ಬಿಡ್ತೀನಿ ನಿನ್ನ. ಹಂಗೆಲ್ಲ ಬರ್ಕುಡ್ದು, ಇದು ಸಂಸಾರ ಆಯ್ತಾ? ಮಕ್ಕಳಾಗವ್ರೆ, ನಿಂಗೆ ಜವಾಬ್ದಾರಿ ಇರಬೇಕು ಸಂಸಾರದೊಳಗೆ. ಯಾವಾಗ್ಲೂ ಹಿಂಗೆ ಆಡ್ತಾ ಇದ್ರೆ ಹೆಂಗೆ? ಇವಾಗ ಹೊಡೆದ್ನಾ ನಿಂಗೆ ಕೋಪ ಬಂತಾ? ಮಾತಾಡ್ಸ್ಬೇಡ, ಒಂದೆರಡು ದಿನ ಮಾತಾಡ್ಸಕ್ಕೆ ಹೋಗ್ಬೇಡ, ಆವಾಗ ಸರೋತಾನೆ. ಒಂದು ಮೂರ್ನಾಲ್ಕು ದಿನ ಮಾತಾಡ್ಸಿದ್ರು ಮಾತಾಡ್ದಿರ ಇದ್ದೋಗ್ಬಿಡು, ಆಮೇಲೆ ನೋಡಮ್ಮ ನಿನ್ ದಾರಿಗೆ ಬರ್ತಾನೆ.
ಅದೇ ಆಗ್ತದೆ.
ನನ್ನ ಮಾತು ಕೇಳು, ನೀನೇ ಬಂದು ಹೇಳ್ತೀಯ ನಂಗೆ ಅದಕ್ಕೆ ನೀನು ಹೇಳಿದ್ ನಿಜನೇ ಅಂತ. ಬರ್ಬಾರ್ದಮ್ಮ ಹಂಗೆಲ್ಲ ಬ್ಯಾಗ್ ಎತ್ಕೊಂಡು, ನೋಡ್ದವ್ರು ಏನು ಅನ್ಕೊಂತಾರೆ, ಏನು ಬಾಳ್ವೆ ಮಾಡ್ತಾಳೆ ಇವಳು, ಪೆದ್ದಿನ ಇವಳು, ಹಂಗೆ ಹಿಂಗೆ ಅಂತ ಯಾರು ಬೇಡ. ಆ ಎದುರು ಮನೆಗಿರೋ ಜಯಮನೆ ಸಾಕು, ಬಾಯಿಗೆ ಬಂದಾಗ ಮಾತಾಡ್ತಾಳೆ. ಅದೇನೋ ಹೇಳ್ತಾರಲ್ಲ, ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅಂತ. ಕಾಯಿಲೆನ ಎಲ್ಲಾರ್ಗೂ ಹೇಳ್ಬೇಕಂತೆ, ಸಂಸಾರದ ಗುಟ್ಟುನ ಒಳಗೆ ಇಟ್ಕೊಬೇಕಂತೆ. ನೀನೇ ಬೀದಿ ಕೇಳ್ತಾ ಇದೀಯ ನಿನ್ನ ಸಂಸಾರನ. ನೀನು ಮಾಡ್ತಾ ಇರೋದು ಸರಿ ಇಲ್ಲಮ್ಮ ಸರಸ್ವತಿ. ನಂಗಂತೂ ಒಂದು ಚೂರು ಇಡಿಸ್ತಾ ಇಲ್ಲ ಸರಸ್ವತಿ. ನೋಡು ಸರಸ್ವತಿ, ನೀನೇ ಆಲೋಚನೆ ಮಾಡು. ಹಿಂಗೆ ಪುತ್ಕು ಪುತ್ಕು ಹಿಂಗೆ ಬರ್ತಾ ಇದ್ರೆ ನೋಡಿದ ಜನ ಏನು ಅನ್ನಲ್ಲ ಹೇಳು.
ನೈ ತರ ಆಗ್ತದೆ.
ಇನ್ನೇನು ಮಾಡ್ತಾರೆ, ನಗ್ಗಿತೀರಾ? ಅಯ್ಯೋ ಇವ್ರು ಏನು ಸಂಸಾರ ಮಾಡ್ತಾರಪ್ಪ ಅಂತ ನಗಿಯಲ್ಲ? ಹಾ, ನೀನು ಮಾಡ್ತಾ ಇರೋದು ತಪ್ಪು ಸರಸ್ವತಿ. ಬ್ಯಾಗ್ ಎತ್ಕೊಂಬೋಗು, ನಾನೇ ಬಿಟ್ಬಿಟ್ಟು ಬರ್ತೀನಿ. ನೀನು ಮಾಡ್ತಾ ಇರೋದು ತಪ್ಪು. ನನ್ನ ಮಗಳಿಗೆ ಯಾವ ಸರಿ ಯಾವ ತಪ್ಪು ಅಂತ ನೀನೇನು ಹೇಳ್ಕೊಡ್ಬೇಕಾಗಿಲ್ಲಮ್ಮ. ಸಾವಿತ್ರಮ್ಮ, ನಿಂದು ನೀನು ನೋಡ್ಕೊ. ನಾವಿನ್ನ ಬದುಕಿದ್ದೀರಿ, ನಾವು ಸತ್ತ ಮೇಲೆ ನೀನು ಹೇಳಿ ಬುದ್ಧಿ. ಈಗ ಏನ್ ನೀನು ಊಟದ ಮನೆಯಿಂದ ತಂದಾಕಿದ್ಯಾ? ಅದನ್ನ ತಿಂತಾವಳ ನನ್ನ ಮಗಳು. ನಿನ್ ಕ್ಯಾಕ ನಿನ್ ಕೆಲಸ ಏನೋ ನೀನು ಅಷ್ಟು ನೋಡ್ಕೊ. ಅವಳಿಲ್ಲ ಸರೋಜಿ, ಅವಳನ್ನ ನೋಡ್ಕಲಿ. ನೀನೇ ನನ್ನ ಮಗಳಿಗೆ ಬುದ್ಧಿ ಹೇಳೋದು. ಮುಂದುವರಿಯುವುದು.